ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ, ರಾಜ್ಯ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್, ಜಿಲ್ಲಾ ಸಹಕಾರ ಯೂನಿಯನ್ ಬ್ಯಾಂಕ್ ಚಿಕ್ಕಮಗಳೂರು, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನೇತೃತ್ವದಲ್ಲಿ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹ 2024ನ್ನ ವಿಕಸಿತ ಭಾರತ ನಿರ್ಮಾಣದಲ್ಲಿ ಸಹಕಾರ ಸಂಸ್ಥೆಗಳ ಪಾತ್ರ ಎಂಬ ಧ್ಯೇಯ ವಾಕ್ಯದಡಿಯಲ್ಲಿ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ನಗರದ ಜಿಲ್ಲಾ ಒಕ್ಕಲಿಗರ ಸಂಘದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದ ಪ್ರಯುಕ್ತ ನಗರದ ರಾಮ ಮಂದಿರದಿಂದ ವಿವಿಧ ಕಲಾತಂಡದೊಂದಿಗೆ ಜಿಲ್ಲಾ ಒಕ್ಕಲಿಗರ ಸಂಘದವರೆಗೆ ಅದ್ಧೂರಿ ಮೆರವಣಿಗೆಯನ್ನ ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್, ಚಿಕ್ಕಮಗಳೂರು ಶಾಸಕ ಎಚ್ಡಿ ತಮ್ಮಯ್ಯ, ನಗರಸಭಾಧ್ಯಕ್ಷೆ ಸುಜಾತಾ ಶಿವಕುಮಾರ್, ಜಿಲ್ಲೆಯ ವಿವಿಧ ಸಹಕಾರಿ ಬ್ಯಾಂಕ್ಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಸೇರಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಸಹಕಾರ ಮಂಡಳಿ ಸಂಸ್ಥಾಪಕರು ಮತ್ತು ಭಾರತ್ ಮಾತೆ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಎಂಕೆ ಪ್ರಾಣೇಶ್, ವಿಕಸಿತ ಭಾರತ ಆಗಬೇಕು ಅನ್ನೋದು ಎಲ್ಲರ ಕನಸು. ವಿಕಸಿತ ಭಾರತ ನಿರ್ಮಾಣವಾಗಲು ಜನಸಾಮಾನ್ಯರ ಕೊಡುಗೆ ಅಪಾರವಾಗಿರಬೇಕು. ಅದರಲ್ಲಿಯೂ ಯುವಕರು ಮತ್ತು ಮಹಿಳೆಯರ ಪಾತ್ರ ಬಹಳ ಮುಖ್ಯವಾದದ್ದು ಎಂದು ಹೇಳಿದರು. ಹಾಗೂ ಯುವಕರು ಸಹಕಾರ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಾಗ ಸಹಕಾರ ಕ್ಷೇತ್ರ ಇನ್ನಷ್ಟು ಬೆಳೆಯಲು ಸಹಕಾರಿಯಾಗುತ್ತದೆ ಎಂದು ಕಿವಿಮಾತು ಹೇಳಿದರು.
ವಿಕಸಿತ ಭಾರತದ ನಿರ್ಮಾಣದಲ್ಲಿ ಸಹಕಾರ ಸಂಸ್ಥೆಗಳ ಪಾತ್ರಗಳು, ಇದನ್ನು ಯಾರಿಗೂ ಹೇಳ್ಕೊಡುವಂತ ಅಗತ್ಯತೆ ಇದೆ ಅಂತ ನನಗೆ ಅನ್ಸೋದಿಲ್ಲ. ವಿಕಸಿತ ಭಾರತ ಆಗಬೇಕು ಅನ್ನುವಂಥದ್ದು ಎಲ್ಲರ ಕನಸು. ದೇಶದ ಪ್ರಧಾನಮಂತ್ರಿಗಳು ಇದನ್ನು ಕನಸು ಕಂಡಂಥದ್ದು. ಈ ಸಾಮಾನ್ಯ ಜನರು, ಈ ದೇಶದಲ್ಲಿರುವ ಪ್ರತಿಯೊಬ್ಬ ನಾಗರಿಕನು ಕೂಡ ಈ ಭಾರತ ವಿಕಸಿತ ಆಗಬೇಕು ಅನ್ನುವಂತಹ ಭಾವನೆ ಕಲ್ಪನೆಯೊಂದಿಗೆ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆ ಪೂರಕವಾದ ವಾತಾವರಣಗಳು ನಿರ್ಮಾಣ ಆಗಬೇಕು. ಈ ವಾತಾವರಣಗಳು ನಿರ್ಮಾಣ ಆಗಬೇಕು ಅಂದ್ರೆ ಜನಸಾಮಾನ್ಯರ ಕೊಡುಗೆಗಳು ಅಪಾರವಾಗಿರಬೇಕು. ಅದರಲ್ಲಿ ಹೆಚ್ಚಿನ ಭಾಗ ಇದರೊಳಗೆ ಯುವಕರು ಮತ್ತು ಮಹಿಳೆಯರು ಅನ್ನುವಂಥದ್ದು ಉಲ್ಲೇಖ ಆಗಿದೆ. ಬಹುಶಃ ಇವತ್ತಿನ ದಿನಗಳಲ್ಲಿ ಎಲ್ಲಿ ಮಹಿಳೆಯರು ಈ ಒಂದು ಸಹಕಾರದ ಒಳಗಡೆ ಭಾಗಿಯಾಗ್ತಾರೆ, ಎಲ್ಲಿ ಯುವಕರು ಭಾಗಿಯಾಗ್ತಾರೆ, ಆಗ ಈ ಕಾರ್ಯಕ್ಕೆ ವೇಗ ಸಿಗ್ತದೆ. ವೇಗ ಸಿಕ್ಕಿ ನಾವು ಅಂದುಕೊಂಡ ರೀತಿಯಲ್ಲಿ ನಮ್ಮ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥ ದೃಷ್ಟಿಯಡಿಯಲ್ಲಿ ಈ ಕಾರ್ಯಕ್ರಮ ಯೋಜನೆಗೊಂಡಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕೆಂದ್ರೆ ಇವತ್ತು ನನಗನ್ಸುತ್ತೆ, ಉದಾಹರಣೆಗೆ ಒಂದು ತಾಯಿ, ಒಬ್ಬ ಮಹಿಳೆ ಯಾವತ್ತು ತನ್ನ ಆಸಕ್ತಿಯನ್ನ ಯಾವ ಕಡೆ ತೋರಿಸ್ತಾಳೆ, ಆ ದಿಕ್ಕಿನೆಡೆ ಅಭಿವೃದ್ಧಿಯನ್ನು ಹೊಂದುವಂಥದ್ದು ಇಲ್ಲ ಆಕರ್ಷಣೆ ಆಗುವಂಥದ್ದು ನಾವು ಕಂಡಿದ್ದೇವೆ. ಒಂದು ಉದಾಹರಣೆ ನಾನು ಹೇಳುವಂಥದ್ದು, ಒಂದು ಚಲನಚಿತ್ರ ಬಿಡುಗಡೆ ಆಗುತ್ತೆ. ಚಲನಚಿತ್ರ ಬಿಡುಗಡೆ ಆದ್ರೆ ಆ ಮಹಿಳೆಯನ್ನ ಆಕರ್ಷಣೆಯನ್ನ ಮಾಡಿದ್ರೆ ಆ ಚಲನಚಿತ್ರ 100 ದಿನಗಳು ಓಡುತ್ತೆ. ಯಾಕೆ ಅಂತ ಹೇಳಿದ್ರೆ ಅಪಾರ ಗಳಿಕೆಯನ್ನು ಗಳಿಸಿಕೊಳ್ಳುತ್ತೆ. ಆ ಮಹಿಳೆಯ ತಾಯಿ ಮನೆಯಿಂದ ಹೊರಟ್ರೆ ತನ್ನ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ. ತನ್ನ ಯಜಮಾನರಿಗೆ ಇಷ್ಟ ಇದ್ದಿದ್ರು ಕೂಡ ಅವರನ್ನು ಕೂಡ ಜೊತೆ ಹೋಗಿ ಆ ಪಿಕ್ಚರ್ ಥಿಯೇಟರ್ ಕರ್ಕೊಂಡು ಹೋಗುವಂತ ಕೆಲಸ ಆಗುತ್ತೆ. ಹೀಗಾಗಿ ಮಹಿಳೆ ಇದ್ರೊಳಗಡೆ ಯಾವ್ದ್ರೊಳಗಡೆ ಆಸಕ್ತರಾಗ್ತಾರೆ, ಆಕರ್ಷಿತರಾಗ್ತಾರೆ, ಅದು ಯಶಸ್ವಿ ಆಗುತ್ತೆ ಅನ್ನುವಂಥದ್ದು ನಮ್ಮ ಅನಿಸಿಕೆ. ಯುವಕರು ಅಷ್ಟೇ, ಇವತ್ತು ಯುವಕರುಗಳಿಗೆ ನಾನಾ ರೀತಿಯ ಯೋಜನೆಗಳು, ಯೋಚನೆಗಳಿದೆ ಇದೆ. ಅವರನ್ನು ಆಕರ್ಷಿತರಾಗಿ ಮಾಡಿ ಈ ದಾರಿಯ ಒಳಗಡೆ, ಸಹಕಾರದ ಒಳಗಡೆ ಸೇರಿದ್ರೆ ಈ ವಿಕಸಿತ ಭಾರತದ ಅಡಿಯಲ್ಲಿ ನಮ್ಮ ಕೊಡುಗೆಗಳನ್ನು ನಾವು ಏನು ಕೊಡಬೇಕು ಅಂತ ಅನ್ಕೊಂಡಿದ್ದೇವೆ, ಆ ಕೊಡುಗೆಯನ್ನು ಕೊಡೋದಕ್ಕೆ ಇದು ಸರಿಯಾದ ಮಾರ್ಗ ಅನ್ನುವಂಥದ್ದನ್ನು ತೋರಿಸ್ಕೊಟ್ಟಾಗ ಅವರು ಆಕರ್ಷಿತರಾಗ್ತಾರೆ. ತಮ್ಮ ಬದುಕಿನ ದಾರಿಯನ್ನು ಕಂಡುಹಿಡ್ಕೊಳ್ಳುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗುತ್ತೆ. ಹಾಗಾಗಿ ಅವರನ್ನು ಕೂಡ ಹೆಚ್ಚು ಹೆಚ್ಚು ತೊಡಗಿಸಿಕೊಳ್ಳುವಂತ ಕೆಲಸಗಳನ್ನ ಮಾಡಬೇಕು. ಸಹಕಾರ ಕ್ಷೇತ್ರದಲ್ಲಿರುವವರ ಯೋಜನೆಗಳು ತುಂಬಾ ಹಲವಾರು ಯೋಜನೆಗಳಿದೆ. ಅದಕ್ಕೆ ಅವರ ನಿರೀಕ್ಷೆಗಳು ಏನಿದೆ ಅಂತ ಹೇಳಿದ್ರೆ ಎಲ್ಲರ ಸಹಕಾರ, ಎಲ್ಲರ ಸಹಕಾರ. ಆ ನಿರೀಕ್ಷೆಯಲ್ಲಿದ್ದಾಗ ನಾವುಗಳು ಅವರಿಗೆ ಸಹಕಾರವನ್ನು ಕೊಟ್ಟು ಈ ಸಹಕಾರ ಕ್ಷೇತ್ರವನ್ನು ಇನ್ನು ನಮ್ಮ ದೇಶದ ಒಳಗಡೆ, ಯಾಕೆಂದ್ರೆ ಇವತ್ತು ನಮ್ಮ ಕಲ್ಪನೆಗಳೇನಿದೆ, ನಮ್ಮ ಗುರಿಗಳೇನಿದೆ, ನಮ್ಮ ದೇಶದ ಪ್ರಧಾನಮಂತ್ರಿಗಳ ಯೋಜನೆಗಳೇನಿದೆ, ಈ ಪ್ರಪಂಚದಲ್ಲಿ ಮೊದಲನೇ ಸ್ಥಾನ.
ಇದೇ ವೇಳೆ ಮಾತನಾಡಿದ ಶಾಸಕ ಎಚ್ಡಿ ತಮ್ಮಯ್ಯ, ಸಹಕಾರ ಇಷ್ಟೊಂದು ಯಶಸ್ಸು ಕಾಣಲು ದಿವಂಗತ ರಾಮಲು ಗೌಡ ಪಾಟೀಲ್ ಹಾಗೂ ದಿವಂಗತ ಧರ್ಮೇಗೌಡರು ಬಹುದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಸಹಕಾರ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಪ್ರಶಸ್ತಿ ಪಡೆದವರನ್ನ ಕೂಡ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಹಾಗೂ ಇಡೀ ದೇಶದಲ್ಲಿ ಕೃಷಿಯನ್ನ ಅವಲಂಬಿಸಿರುವ ದೇಶ ನಮ್ಮ ಭಾರತ ದೇಶ. ಅಂತಹ ದೇಶದಲ್ಲಿ ರೈತರಿಗೆ ಸಹಕಾರವಾಗಲಿ ಎಂದು ಹುಟ್ಟಿಕೊಂಡಿರುವ ಈ ಕ್ಷೇತ್ರವೇ ಸಹಕಾರಿ ಕ್ಷೇತ್ರ ಎಂದು ಬಣ್ಣಿಸಿದರು. ಕಾರ್ಯಕ್ರಮದ ಪ್ರಯುಕ್ತ ಸಹಕಾರ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ 3 ಜನ ಸಾಧಕರಿಗೆ ಸನ್ಮಾನಿಸಲಾಯಿತು.
ಮತ್ತು ನಾನು ಈ ಸಂದರ್ಭದಲ್ಲಿ ಇಬ್ಬರನ್ನ ಮೊದಲು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಈ ರಾಜ್ಯದಲ್ಲಿ ಸಹಕಾರ ಸಂಸ್ಥೆಗಳು ಒಂದು ಯಶಸ್ಸಿನೆಡೆಗೆ ಹೋಗಲು ಮೊದಲು ಕಾರಣಕರ್ತರಾದಂಥ ದಿವಂಗತ ರಾಮನಗೌಡ ಪಾಟೀಲರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೇನೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಬಹುಶಃ ಸಹಕಾರಿ ಸಂಸ್ಥೆ, ಜಿಲ್ಲಾ ಸಹಕಾರ ಬ್ಯಾಂಕು, ಎಲ್ಲ ಸಹಕಾರಿ ಬ್ಯಾಂಕ್ಗಳಲ್ಲಿ, ರಾಜ್ಯದ ಸಹಕಾರಿ ಬ್ಯಾಂಕ್ಗಳಲ್ಲಿ ಎಲ್ಲರಲ್ಲೂ ನಿರ್ದೇಶಕರು, ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂಥ ನಮ್ಮ ಜಿಲ್ಲೆಯ ಮಾಜಿ ಶಾಸಕರು, ಈ DCC ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದಂಥ ದಿವಂಗತ ಧರ್ಮೇಗೌಡರು ಸಹ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಹಲವಾರು ಜನ ಇವತ್ತು ವೇದಿಕೆ ಮುಂಭಾಗದಲ್ಲಿ ಸಹಕಾರ ರತ್ನ ಪ್ರಶಸ್ತಿ ಮತ್ತು ವೇದಿಕೆ ಮೇಲಿರ್ತಕ್ಕಂಥವರು ಸಹಕಾರ ವಿಭಾಗದಲ್ಲಿ ಹಲವಾರು ಪ್ರಶಸ್ತಿಯನ್ನು ಪಡೆದಂಥವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಇವತ್ತು ಸಹಕಾರಿ ಸಂಸ್ಥೆ ಹುಟ್ಟಿ ಹಾಕಿದ್ದು ಅವತ್ತು ರಾಮನಗೌಡರು ಪಾಟೀಲ್. ಯಾಕೆ ಅಂತ ಹೇಳಿದ್ರೆ, ಅವತ್ತು ಇದ್ದಂಥ ವ್ಯವಸ್ಥೆಯಲ್ಲಿ ಮೊದಲು ಈ ದೇಶದಲ್ಲಿ 70% ಭಾಗ ಕೃಷಿಯನ್ನೇ ನಂಬಿರ್ತಕ್ಕಂಥದ್ದು. ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಕೃಷಿಯನ್ನೇ ನಂಬಿರ್ತಕ್ಕಂಥ ದೇಶ ಯಾವ್ದಾದ್ರು ಇದ್ರೆ ಅದು ನಮ್ಮ ಭಾರತ ದೇಶ. ಅಂತ ದೇಶದಲ್ಲಿ ರೈತರಿಗೆ ಸಹಕಾರ ಆಗಬೇಕು ಅಂತೇಳಿ ಸಹಕಾರಿ, ಸಹಕಾರಿ ಅನ್ನೋ ಒಂದು ಪದದಲ್ಲೇ ಇದೆ. ಅವ್ರು ಹುಟ್ಟಾಕಿದ್ದು ರೈತರಿಗೆ ಸಹಕಾರಿ ಅಂದ್ರೆ ಇಂಗ್ಲಿಷ್ನಲ್ಲಿ ಕೋಆಪರೇಟಿವ್ ಅಂತ ಹೇಳ್ತೀವಿ. ಸಹಕಾರ ಮಾಡ್ತಕ್ಕಂಥದ್ದು, ರೈತರಿಗೆ ಸಹಕಾರ ಮಾಡುವಂಥದ್ದೇ ಸಹಕಾರಿ. ಆ ರೀತಿ ಸಹಕಾರಿ ಬ್ಯಾಂಕ್ಗಳನ್ನ ಅವತ್ತು ಪ್ರಾರಂಭ ಮಾಡಿದ್ದು ಮೊದಲು ಕೃಷಿಕರಿಗಾಗಿ, ನಂತರ ಒಂದೊಂದೇ ಒಂದೊಂದೇ ವರ್ಗಗಳಲ್ಲಿ ಸೇರ್ತಾ ಬಂತು. ಇವತ್ತು ಹೆಚ್ಚು ಮಹಿಳೆಯರು ಇಲ್ಲಿ ತಾಯಂದಿರು ಕುಳಿತಿದ್ದೀರಿ. ಏನು ಇವತ್ತು ಚಿಕ್ಕಮಗಳೂರಲ್ಲಿ ಜಿಲ್ಲಾ ಸಹಕಾರ ಬ್ಯಾಂಕ್ ಏನಿದೆ, ಅದಕ್ಕೆ ಪರ್ಯಾಯವಾಗಿಯೇ ಬಹುಶಃ ಗೀತಕ್ಕನ ನೇತೃತ್ವದಲ್ಲಿ ಇವತ್ತು.